ಹೇಳ ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಮದನ್ ಕುಮಾರ್ ಅಂತ. ನಮ್ಮದು ಗ್ರಾಮ ಮುಡ್ಗುಂಡ ಗ್ರಾಮ. ನಾವು ಈಗ ಇದ್ರ ತಳಿ ಬಂದು ಇದು kangayam ತಳಿ ಅಂತ ಸರ್. Tamilnadu ಜಲ್ಲಿಕಟ್ಟಿಗೆ ಜಾಸ್ತಿ ಯೂಸ್ ಮಾಡೋದು. ಇಡೀ ನಮ್ಮ Karnataka ಭಾಗದಲ್ಲಿ ಎಲ್ಲೂ ಕಂಡು ಬರಲ್ಲ ಸರ್. ಜಾಸ್ತಿ ಯೂಸ್ ಮಾಡೋದೇನಿದ್ದು ತಮಿಳ್ನಾಡಲ್ಲಿ. ನಮ್ಮ ಈ ಭಾಗದ ಜನಕ್ಕೆ ಏನು ಇದು ಪರಿಚಯ ಆಗಲಿ ಅಂತ ಈಗ ಸುತ್ತೂರು ಜಾತ್ರೆ ಆಗಿರ್ಬೋದು, ಈ ಮುಡುಕುತೊರೆ ಜಾತ್ರೆ ಆಗಿರ್ಬೋದು, ನೆಕ್ಸ್ಟು ಬನ್ನೂರು ಜಾತ್ರೆ ಆಗಿರ್ಬೋದು, ಅದ್ರ ನೆಕ್ಸ್ಟು ಸಿಹಳಿ ಜಾತ್ರೆ, ಈ ಥರ ಜಾತ್ರೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿ ಈಗ ಸುಮಾರು ಇಲ್ಲ ಅಂದ್ರೂ ಸರ್ ಒಂದು ಹತ್ತು ಲಕ್ಷ ಜನ ನೋಡಿದ್ದಾರೆ ಸರ್. ಆ ಥರ ಇದೆ, ಈ ಥರ ಒಂದು ತಳಿ ಇದೆ ಅಂತ ಪರಿಚಯ ಮಾಡಬೇಕು ಅಂತ ನಾವು ಮತ್ತು ನಮ್ಮ ಸ್ನೇಹಿತರು ಇಬ್ಬರು ಹೋಗಿ ಇದನ್ನ ತಮಿಳ್ನಾಡಿಂದ ಪರ್ಚೇಸ್ ಮಾಡಿರೋದು. ಇದನ್ನ ಸಾಕ್ತಾ ಇರೋರು ನನ್ನ ಫ್ರೆಂಡು ಶಿವು ಅಂತ, ಮತ್ತು ಅವ್ರ ಚಿಕ್ಕಪ್ಪ ಮಂಜು ಅಂತ, ಅವ್ರ ಅಪ್ಪ ಇವರು ರಾಜು ಅಂತ. ಅವ್ರ ಮೂರು ಜನನೂ ಸೇರಿ ಸಾಕ್ತಾ ಇದ್ದಾರೆ. ನಾನು ಅವ್ನ ಫ್ರೆಂಡು, ನಾವೆಲ್ಲ ನೋಡ್ಕೊತಾ ಇದೀವಿ ಸರ್.
ಇದು ಎಷ್ಟಾಗ್ಬೋದು ಮ್ಯಾಕ್ಸಿಮಮ್?
ಸರ್, ನಮಗೆ ಇದು ಎರಡು ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕಟ್ಟೋಣ ಸರ್.
ಅಲ್ಲಿ
ನಮಗೆ ಖರ್ಚು ಗಿರ್ಚು ಎಲ್ಲ ಎರಡು ಲಕ್ಷ ಬಿದ್ದಿದೆ ಸರ್ ತಮಿಳ್ನಾಡಿಂದ ಹಾಕ ಬರೋದು.
ಇಲ್ಲಿ ಮತ್ತೆ ಮಾರಾಟ ಮಾಡ್ತೀವಿ ಅಂದ್ರೆ ನೀವು ಎಷ್ಟು ಮಾರಾಟ ಮಾಡ್ತೀವಿ?
ಸರ್, ಕೇಳ್ತಾ ಇದ್ದಾರೆ. ನಾವು ಇದನ್ನ ಶೋಕಿಗೆ ಅಂತಾನೆ ತಂದಿರೋದು, ಆದ್ರಿಂದ ನಾವು ಇವಾಗ ಸದ್ಯಕ್ಕೆ ಕೊಡಲ್ಲ ಸರ್.
ಮತ್ತೆ
ಕೇಳ್ತಾ ಇದ್ದಾರೆ, ಆದ್ರೆ ಜಾತ್ರೆ ಸುಮಾರು ಜನ ಕೇಳಿದ್ದಾರೆ. ನೆಕ್ಸ್ಟು ಇನ್ನೂ ಎರಡು ಜಾತ್ರೆ ಇದೆ, ಆ ಭಾಗದ ಜನಕ್ಕೂ ಒಂದು ಸ್ವಲ್ಪ ಇದ್ರ ಬಗ್ಗೆ ಅರಿವು ಮತ್ತೆ ತಿಳುವಳಿಕೆ ತಿಳಿಸೋಣ ಅಂದ್ಬಿಟ್ಟು ಕೊಡಲ್ಲ ಸರ್.
ಮತ್ತೆ ಇದು ಈ ಜಾತ್ರೆ ಬಿಟ್ರೆ ಮತ್ತೆ ಇನ್ನೊಂದು ಜಾತ್ರೆ ಹೋದ್ರೆ ಅಲ್ಲಿ ತಗೊಂಡು ಹೋಗ್ತೀರಾ?
ಅಲ್ಲಿಗೂ ತಗೋಗ್ತೀವಿ ಸರ್.
ಅಂದ್ರೆ
ನೆಕ್ಸ್ಟು ಹೇಮದ್ರಮ್ಮ ಜಾತ್ರೆಗೆ ಇನ್ವೈಟ್ ಮಾಡಿದ್ದಾರೆ, ಹೇಮದ್ರಮ್ಮ ಜಾತ್ರೆಗೆ ಹೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟು ಸಿಹಳಿ ಜಾತ್ರೆಗೆ ಹೋಗುತ್ತೆ ಸರ್. ಸರ್ ಸರ್ ಆಹಾರ ಪದ್ಧತಿ ಬಂದು ಇದು ಅವ್ರ ಕಡೆ ಎಲ್ಲ ನಮ್ಮ ಹತ್ರ ಏನು ಮಕರ ಜೋಳದ ಕಡ್ಡಿ ಅಂತ ಹೇಳ್ತೀವಿ, ಆ ಥರ ಜೋಳದ ಕಡ್ಡಿನ ಕುಯ್ದು ಒಣಗಿಸಿ ಮೇಯಿಸ್ತಾ ಇದ್ರು. ಇವಾಗ ಬಂದು ನಮ್ಮ ಹತ್ರ ಬರೋವ್ರಿಗೆ ಒಂದು ವಾರ ಅಡ್ಜಸ್ಟ್ ಆಗಿರಲಿಲ್ಲ ಸರ್. ಇವಾಗ ಏನು ನಮ್ಮ ಸ್ಥಳೀಯ ಮೇವು ನೆಲ್ಲುಲ್ಲು, ಆ ಮೇವಿನ ಕಡ್ಡಿ, ಮಾಮೂಲಿ ತಿಂಡಿ ಬಂದು ರವೆ ಬೂಸ, ಎಲೆ ಬೂಸ, ಮಾಮೂಲಿ ಶಾಂತಿ ಫೀಡ್ಸು, ಇದಕ್ಕೆ ಒಗ್ಗಿಸ್ಕೊಂಡಿದ್ದೀವಿ ಸರ್. ಮುಂದೆ ಹಂಗೆ ಇನ್ನೊಂದು ಸ್ವಲ್ಪ ಒಗ್ಗಿಸ್ಬೇಕು, ಚೇಂಜ್ ಮಾಡ್ತೀವಿ ಸರ್ ಮುಂದೆ ಮುಂದೆ ಹಂಗೆ ತಿಂಡಿನ. ಯಾಕೆಂದ್ರೆ ಒಂದೇ ಸತಿ ಕೊಟ್ಟರೆ ಅವ್ರ ಕಡೆ ಬರೀ ಹುಳ್ಳಿ ನುಚ್ಚು ಒಂದೇ ಕೊಡ್ತಿದ್ದಿದ್ದು, ನಮ್ಮ ಹತ್ರ ಬರೀ ಒಂದೇ ಹುಳ್ಳಿ ನುಚ್ಚೆ ಅಂದರೆ ಅಲ್ಲಿ ವೆದರ್ ಸ್ವಲ್ಪ ಹೀಟಿತ್ತು, ಆದ್ರಿಂದ ಅದು ಹುಳ್ಳಿ ನುಚ್ಚು ಒಂದೇ ಕೊಡ್ತಿದ್ದು ಅವ್ರ ಕಡೆ. ನಮ್ಮ ಕಡೆ ಇನ್ನೂ ಸ್ವಲ್ಪ ತಿಂಡಿಗಳನ್ನ ಇನ್ಕ್ಲೂಡ್ ಮಾಡ್ಕೊತಾ ಇದೀವಿ ಸರ್.
ಇದು ಜಲ್ಲಿಕಟ್ಟಿಗೆ ಭಾಗವಹಿಸಿದ್ಯಾ?
ಹಾಂ ಸರ್, ಇವಾಗ ಒಂದು ಏಳರಿಂದ ಎಂಟು ಕಣ ಆಡಿದೆ ಸರ್. ಎಂಟು ಕಣದಲ್ಲೂ ಪ್ರೈಸ್ ಮಾಡಿದೆ. ಅವರು ಕೊಡಲ್ಲ ಅಂತ ಇದ್ರು, ನಾವೇ ಹಿಂಸೆ ಮಾಡಿ ಒಂದು ತಿಂಗಳ ಕಾಲ ಸತತವಾಗಿ ಹುಡುಕಿ ಇದನ್ನ ತಂದಿರೋದು ಸರ್ ಅವರು, ಶಿವು ಅಂತ ಸರ್. ಇದು ಬ್ರೀಡಿಂಗ್ ಪರ್ಪಸ್ ಮಾಡ್ಬೋದು ಸರ್, ಆದರೆ ಬ್ರೀಡಿಂಗ್ ಮಾಡಲ್ಲ. ಯಾಕೆಂದರೆ ಓರಿದು ಸ್ಟ್ರೆಂತ್ ಕಡಿಮೆ ಆಗುತ್ತೆ. ಆಮೇಲೆ ಇದ್ರದ್ದು ಮಾಡಿದ್ರೆ ಡೈಲಿ ಮಾಡ್ಬೇಕು ಸರ್. ಡೈಲಿ ನಮ್ಮ ಕಡೆ ಹಸುಗಳು ಬರಲ್ಲ, ಆದ್ರಿಂದ ನಾವು ಮಾಡಕ್ ಹೋಗಲ್ಲ ಸರ್. ಯಾಕಂದ್ರೆ ಒಂದ್ಸತಿ ರೂಢಿ ಮಾಡಿದ್ಮೇಲೆ ಡೈಲಿ ಮಾಡ್ತಾನೆ ಇರ್ಬೇಕು ಸರ್ ಅವಕ್ಕೆ ಸರ್. ಹಾಂ ಸರ್. ಸರ್, ಇವಾಗ ನಮ್ಮದು ಸುತ್ತೂರಲ್ಲಿ ಎರಡು ಪ್ಲೇಸ್ ಆಗಿದೆ ಸರ್. ಆ ಸುತ್ತೂರಲ್ಲಿ ಬಂದು ಇದರಲ್ಲಿ ಕೃಷಿ ಮೇಳದಲ್ಲಿ ಫಸ್ಟ್ ಆಯಿತು ಸರ್. ಅಲ್ಲಿ ಕಮಿಟಿಯಲ್ಲಿ ಥರ್ಡ್ ಪ್ಲೇಸ್ ಆಯಿತು ಸರ್. ಇದು ಸೇಲಮಿಂದ ಆಚೆ ಈಶ್ವರನವ್ರು ಕೊಡಿಸಿದ್ದು ನಮಗೆ. ಪ್ರೈಸು ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಸರ್. ನಾವು ಅಲ್ಲಿ ತಳಿ ಹೆಸರು kangayam ಅಂತ ಸರ್ kangayam ಅಂದ್ರೆ ಇದೇ ತರ ಈ ತರ ಕೋಡ್ ಇರಬೇಕು. ಆಮೇಲೆ ಇದೇ ಒಂದೇ ಬಣ್ಣ ಸರ್, ಇನ್ಯಾವುದೋ ಬಣ್ಣ ಮಿಕ್ಸ್ ಬರಲ್ಲ. ಇದರಲ್ಲಿ ಇನ್ನೊಂದ್ ಸ್ವಲ್ಪ ಕೆಂಚು ಕಲರ್ ಇಟ್ಟಿಗೆ ಬಣ್ಣ ಏನ್ ಬರುತ್ತೆ ಅದು ಮತ್ತೆ ಬ್ಲ್ಯಾಕ್ ಒಂದ್ ಸ್ವಲ್ಪ ಮಿಕ್ಸ್ ಇರುತ್ತೆ. ಅಂದ್ರೆ ಈ ಪ್ಯಾಚಸ್ ರೀತಿ ಏನಿರಲ್ಲ, ಮಧ್ಯ ಆ ಬೆನ್ನು ನರ ಏನಿರುತ್ತೆ ಸರ್, ಆ ನರದ ಹತ್ರ ಒಂದ್ ಸ್ವಲ್ಪ ಕಪ್ಪಿರುತ್ತೆ. ಅದು ಬಿಟ್ರೆ ಪ್ಯೂರ್ kangayam ಅಂದ್ರೆ ಇದೆ ಸರ್, ಫುಲ್ಲು ಬ್ಲ್ಯಾಕು. ಎಲ್ಲೇ ಆದ್ರೂ ಒಂದು ಚೂರು ವೈಟ್ ಆಗಿರ್ಲಿ ಬೇರೆ ಕಲರ್ ಆಗಿರ್ಲಿ ಯಾವುದೇ ಕಲರ್ ಬರಲ್ಲ ಸರ್. ಆಮೇಲೆ ಒರಿಜಿನಲ್ ಕಾಂಗಯಂಗೆ ಇದೇ ರೀತಿ ಕೋಡ್ ಬರೋದು ಸರ್. ಸರ್ ಇದು ಫುಲ್ಲು ರ್ಯಾಶು ಅಂದ್ರೆ ಒಂದೊಂದು ಟೈಮಲ್ಲಿ ಒಂದೊಂದ್ ಥರ ಅದ್ರ ವರ್ತನೆಗಳೇ ಚೇಂಜ್ ಇರುತ್ತೆ ಸರ್. ನಾವು ಯಾಕೆಂದ್ರೆ ಇವಾಗ ಒಂದು ಜಸ್ಟ್ ಒಂದು ತಿಂಗಳಾಯ್ತು, ಇನ್ನು ಮುಂದೆ ಹಂಗೆ ಒಗ್ಗಿಸ್ಕೊತೀವಿ ಸರ್. ಇವಾಗ ಅಡ್ಜಸ್ಟ್ ಆಗಿದೆ, ಹೊಸಬರು ಮಾತ್ರ ಸೇರ್ಸಲ್ಲ, ಹಳಬರು ಏನಿದೆ ಅದಕ್ಕೆ ಅಡ್ಜಸ್ಟ್ ಆಗಿದೆ ಸರ್. ಸರ್ ಯುವಕರಿಗೆ ಇದೇ ರೀತಿ ಹೊಸ ಹೊಸ ತಳಿಗಳನ್ನ ಪ ತಂದು ಪರಿಚಯ ಮಾಡಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಹೋದ್ ಸತಿ ಆ ಸರ್ ಇವಾಗ ಏನ್ ಎಲ್ಲೇ ಹೋಗಿ ಒಂದ್ ಕರ ಕೇಳಿದ್ರು ಒಂದ್ ಜೊತೆ ಹಳ್ಳಿ ಕರ ಎತ್ ಕಟ್ತೀನಿ ಅಂದ್ರು ಒಂದ್ ಲಕ್ಷಕ್ಕೆ ಕಡಿಮೆ ಎಲ್ಲೂ ಇಲ್ಲ ಸರ್. ಇವಾಗ ಯಾರೇ ಒಂದ್ ಚಿಕ್ಕ ಹುಡುಗನ್ಗೆ ಒಂದ್ ಲಕ್ಷ ಕೊಟ್ಬಿಟ್ಟು ಯಾರ ಮನೇಲೂ ಕೊಡ್ಸಲ್ಲ ಸರ್. ಒಂದ್ ಕರ ತಗತೀನಿ ಅಂದ್ರು ಐವತ್ ಸಾವಿರದ ಮೇಲಿದೆ ಸರ್ ಇವಾಗ ನಮ್ಮ ಮುಡ್ತೆರೆ ಜಾತ್ರೆಯಲ್ಲಿ. ಆದ್ರಿಂದ ಒಂದ್ ಸ್ವಲ್ಪ ಬೆಲೆ ಈಗ ದುಬಾರಿ ಆಗಿರೋದ್ರಿಂದ ಬ್ರೀಡಿಂಗ್ ಪರ್ಪಸ್ ಕಡಿಮೆ ಆಗಿದೆ ಸರ್. ಅದೇ ರೀತಿ ಈಗ ಹುಡುಗರು ಒಂದ್ ಸ್ವಲ್ಪ ಹೆಂಗರುಗಳನ್ನ ತಕೊಂಡು ಸಾಕಿ ಮುಂದೆ ಬ್ರೀಡಿಂಗ್ ಮಾಡಿ ಅದನ್ನ ಇನ್ನೊಂದ್ ಸ್ವಲ್ಪ ಕರುಗಳನ್ನ ಉತ್ಪತ್ತಿ ಜಾಸ್ತಿ ಆದ್ರೆ ಸರ್ ರೈಟ್ ಆಟೋಮೆಟಿಕ್ ಆಗಿ ಅದೇ ಕಡಿಮೆ ಆಗುತ್ತೆ. ಈಗ ಪ್ರೊಡಕ್ಷನ್ ಇಲ್ಲ ಅಂದಾಗ ರೈಟ್ ಆಟೋಮೆಟಿಕ್ ಆಗಿ ಜಾಸ್ತಿ ಇದ್ದೇ ಇರುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ. ಆದ್ರಿಂದ ಇವರು ಹೆಣ್ಕರುಗಳನ್ನ ಸಾಕಿ ಮುಂದೆ ಆ ಥರ ಒಂದು ಈಗ ಹೊಸದು ಎಷ್ಟೋ ಓರಿಗಳೇ ಹೆಸರು ಮಾಡ್ತಾ ಇದೆ, ಅದೇ ರೀತಿ ಇವರು ಹೆಸರು ಮಾಡ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ ಸರ್.
ತೂಕ
ಸರ್ ವೈಟು ವೈಟ್ ಎಲ್ಲ ಚೆಕ್ ಮಾಡಲ್ಲ ಸರ್. ಇದ್ರ ಏಜ್ ಬಂದು ಇವಾಗ ಆರರಿಂದ ಏಳು ವರ್ಷ ಸರ್. ಇದ್ರದ್ದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಇದ್ರದ್ದು ಪ್ರಾಪರ್ ಜೀವಿತಾವಧಿ. ಇವಾಗ ಬರೀ ಏಳು ವರ್ಷ, ಬರೋ ವರ್ಷಕ್ಕೆ ಸರ್ ಇದ್ರ ಡಬಲ್ ಇರುತ್ತೆ ಇದು. ಇವಾಗ ಸರ್ ಇದು ಏನು ಇವಾಗ ಈಗ ಆರರಿಂದ ಏಳು ವರ್ಷ ಅಂದ್ರೆ ನಮ್ಮ ಹುಡುಗರಿಗೆ ಬಂದ್ರೆ ಆರ್ ಒಂದು ಹದಿನೈದರಿಂದ ಇಪ್ಪತ್ತು ವರ್ಷ ಏನ್ ಏಜ್ ಇರುತ್ತೆ ಆ ಲೆವೆಲ್. ಯಾವಾಗ ಇನ್ನು ಇಲ್ಲಿಂದ ಆಚೆಗೆ ಸರ್ ಇದು ಬೆಳೆಯೋದು. ಇವಾಗ ಆರಲ್ಲಿದೆ, ಇನ್ನು ನೆಕ್ಸ್ಟು ಇದ್ರ ಬೆಳವಣಿಗೆ ಏನಿದ್ರು ಇಲ್ಲಿಂದ ಆಚೆಗೆ ಸರ್. ಇಲ್ಲಿವರೆಗೆ ಒಂಥರ ಕರು ಟೈಪ್ ಇದು, ಇಲ್ಲಿಂದ ಆಚೆಗೆ ಸರ್ ಏನಿದ್ರು ಇದು ಬೆಳಿಬೇಕಿದ್ರೆ ಇನ್ನು ಬರೋ ವರ್ಷ ಗಂಟ ಇನ್ನೂ ಚೆನ್ನಾಗಾಗುತ್ತೆ ಸರ್. ಶಕ್ತಿ ಬಗ್ಗೆ ಮಾತಾಡಂಗೆ ಇಲ್ಲ. ಹೆವಿ ರ್ಯಾಶು ಅದ್ರದ್ದು ಜಲ್ಲಿಕಟ್ಟೆ ನೀವು ನೋಡಿದ್ರೆ ಈಗ ಜಲ್ಲಿಕಟ್ಟಲ್ಲಿ ಹೆಂಗ್ ಹಿಡಿತೀರಾ ಅಂತ, ಆ ರೀತಿ ಅದ್ರ ರ್ಯಾಶ್ ಬಗ್ಗೆ ಹೇಳಕ್ಕೆ ಆಗಲ್ಲ ಸರ್. ಅದು ಹೆಂಗಿರುತ್ತೆ, ಸುಮ್ಮನೆ ಸಾಧುವಾಗಿದ್ರೆ ಸರ್ ನಮ್ಮ ಹಳ್ಳಿ ಕಾರ್ಗಿಂತ ಸಾಧುವಾಗಿರುತ್ತೆ. ಆದ್ರೆ ರ್ಯಾಶ್ ಆಗೋದ್ರೆ ನೀನ್ ಎಷ್ಟು ಜನ ಹಿಡಿದ್ರು ದಕ್ಕಲ್ಲ. ಆಮೇಲೆ ಅದ್ರದ್ದೇ ಅದ್ರದ್ದು ಒಂಥರ ನಾವು ರ್ಯಾಶ್ ಆದಷ್ಟು ಅದು ರ್ಯಾಶ್ ಐತೆ ಇರುತ್ತೆ. ನಾವು ಅದು ರ್ಯಾಶ್ ಆಗಿದೆ ಅನ್ಬಿಟ್ಟು ನಾವು ರ್ಯಾಶ್ ಮಾಡಂಗಿಲ್ಲ, ಅದನ್ನ ಸಮಾಧಾನ ಮಾಡಕ್ಕೆ ಆಲ್ಮೋಸ್ಟ್ ಟ್ರೈ ಮಾಡಬೇಕು ಸರ್.
ಸರ್ ಏನಿಲ್ಲ, ಆ ಟೈಮಲ್ಲಿ ನಾವು ಸಮಾಧಾನವಾಗಿ ಅದನ್ನ ಸವರ್ಕೊಂಡು ಅದನ್ನ ಇದು ಮಾಡ್ಕೊಂಡು ಅದು ಕೊಂಬಿಗೆ ಹಗ್ಗ ಹಾಕೊಂಡಾಗ ಕಾಲ್ ಕೆರೆಯೋದು, ಕೆರೆಗೆ ಶುರು ಮಾಡಿದ್ರೆ ಸರ್ ಸುಮ್ಮನೆ ಒಂದು ಇಲ್ಲ ಅಂದ್ರೆ ಒಂದಡಿ ಗುಂಡಿ ಮಾಡ್ಬಿಡುತ್ತೆ. ಆ ಥರ ಮಾಡೋದು, ಕೊಂಬ್ಲಿ ಹಿಂಗೆ ಹಾಕೊಂಡು ಇದು ಮಾಡೋದು ಅಂದ್ರೆ ಯಾರು ಹುಡುಗರುಗಳನ್ನ ಮುಂದೆ ಬಿಡದೆ ಇದು ಮಾಡ್ಕೋಬೇಕು ಸರ್. ಸರ್ ಕೆರಳುತ್ತೆ ಅಂದ್ರೆ ಅದು ಇದು ಓರಿ ಅಲ್ವಾ ಸರ್, ಓರಿಗೆ ಒಂದ್ ಸ್ವಲ್ಪ ರೋಷ ಜಾಸ್ತಿ. ಯಾಕೆಂದ್ರೆ ಇದು ಇದ್ ಮಾಡಿರಲ್ವಲ್ಲ, ಆದ್ರಿಂದ ಬ್ರೀಡಿಂಗ್ ಪರ್ಪಸ್ ಇರುತ್ತಲ್ಲ, ಇದಕ್ಕೆ ಒಂದ್ ಸ್ವಲ್ಪ ಡಬಲ್ ಗುಂಡಿಗೆ ಜಾಸ್ತಿ ಓರಿಗಳಿಗೆ. ಈಗ ನಮ್ಮ ಹಳ್ಳಿಕಾರ್ ಓರಿಗಳೇ ಆಗಿರ್ಬೋದು, ಅದಕ್ಕೆ ಸರ್ ಇದನ್ನ ವಾಕಿಂಗ್ ಕರ್ಕೊ ಬರೋದು. ವಾಕಿಂಗ್ ಕರ್ಕೊ ಬಂದಾಗ ಓಡಾಡಿ ಅದು ಕಾಲು ಕೈ ಸ್ಟ್ರೈನ್ ಆದ್ರೆ ಸುಮ್ನಿರುತ್ತೆ ಅಂತ. ಒಂದೇ ಜಾಗದಲ್ಲಿ ಕಟ್ಟಾಗ್ತಾ ಇದ್ದಾಗ ಈಗ ನಾವೇ ಕೂತ್ಕೊಂಡು ತಿಂದಾಗ ಒಂಥರ ಏನೋ ಒಂಥರ ಮೈ ಭಾರ ಅನ್ನಿಸ್ದಾಗ ಏನ್ ಹಿಂಗೆ ಹೆಂಗೋ ಆಗುತ್ತೆ. ಆ ಥರ ನಾವು ಈಗ ವಾಕಿಂಗ್ ಮಾಡಿಸ್ಕೊ ಹೋದ್ರೆ ಅದಕ್ಕೂ ಒಂದ್ ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಆದಾಗ ನಿದ್ದೆ ಮಾಡುತ್ತೆ. ಅವಾಗ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಅದೇ ತರ ಸರ್. ಹಾ ಸರ್. ಸರ್ ನನ್ನ ಹೆಸರು ಮದನ್ ಅಂತ.
ನಿಮ್ಮ ಊರು, ನಿಮ್ಮ ಹೆಸರು,
ನನ್ನ ಫ್ರೆಂಡ್ ಇದನ್ನ ಸಾಕ್ತಾ ಇರೋದು ನಿತಿನ್ ಅಂತ. ಇವರು ಅವ್ರ ಅಪ್ಪ ರಾಜಪ್ಪ ಅಂತ, ಅವನ ಹೆಸರು ನಿತಿನ್ ಶಿವು ಅಂತ, ಹಂಗೆ ಅವ್ರ ಚಿಕ್ಕಪ್ಪ ಮಂಜು ಅಂತ. ಅವರು ಮುಡ್ಗುಂಡ ಗ್ರಾಮ ಸರ್, ನಮ್ದು ಬಂದು ಕುಂತೂರು ಗ್ರಾಮ. ನಾವೆಲ್ಲ ಫ್ರೆಂಡ್ಶಿಪ್ಪಲ್ಲಿ ಎಲ್ಲ ಇದು ಮಾಡ್ತಾ ಇದೀವಿ ಸರ್.
ಯಾವ ತಾಲೂಕು, ಯಾವ ಜಿಲ್ಲೆ?
ಸರ್ ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ, ಕೊಳ್ಳೇಗಾಲ.